ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Mahagiri fashion worlds. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಕಟ್ ಮಾಡಿದ್ವಲ್ವ 6 ಪೀಸ್ ಪೆಟಿಕೋಟ್ನ, ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತಂದ್ಬಿಟ್ಟು ಇದರಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಪ್ಪ ಅಂತಂದರೆ ಇದನ್ನು ನಾನು ಅಂದರೆ ಒಂದೇ ಸ್ಟಿಚ್ಚಲ್ಲೇ ನಾನು ಇದನ್ನು ಮುಗಿಸೋದಿಲ್ಲ. ನಾವು ಓವರ್ಲಾಕ್ ಮಾಡ್ದಂಗೆ ಯಾವ ರೀತಿ ನಾವು ಫಿನಿಶಿಂಗ್ನ ಕೊಡಬಹುದು ಅನ್ನೋ ರೀತಿ ನಾನು ಇದರಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ನಾನು ಸೈಡ್ ಪೀಸ್ಗಳು ಅಂತ ಹೇಳಿದ್ನಲ್ವ ಕಟ್ಟಿಂಗಲ್ಲಿ, ಯಾರೆಲ್ಲ ಕಟ್ಟಿಂಗ್ನ ನೋಡಿಲ್ಲ ಪ್ಲೀಸ್ ಹೋಗಿ ನನ್ನ ಚಾನಲ್ನ ನೋಡ್ಬೋದು. ಅದರಲ್ಲಿ ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾವುದನ್ನು ನಾನು ಸೈಡ್ ಪೀಸು ಅಂತ ಹೇಳಿದ್ದೆ ನೋಡಿ, ಅದನ್ನು ನಾನಿಲ್ಲಿ ಮೊದಲು ಸ್ಟಿಚ್ ಹಾಕೋತಾ ಇದ್ದೀನಿ. ಸ್ಟಿಚ್ನ ನಾನು ಟೆನ್ಷನ್ ಮಾರ್ಜಿನ್ಗಿನ ಕಮ್ಮಿನೇ ನಾನಿಲ್ಲಿ ಸ್ಟಿಚ್ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ನಾವು ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ಸ್ಟಿಚ್ ಹಾಕೋಬೇಕು. ಟೆನ್ಷನ್ ಮಾರ್ಜಿನ್ ಇರುತ್ತಲ್ವ, ಅದಕ್ಕಿಂತ ನಾನು ಕಮ್ಮಿನೇ ಇಲ್ಲಿ ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಟೆನ್ಷನ್ ಮಾರ್ಜಿನ್ಗಿನ ಕಮ್ಮಿನೇ ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ಇದೇ ರೀತಿ ಇನ್ನೆರಡು ಸೈಡ್ ಪೀಸ್ಗಳಿದಾವಲ್ವ, ಮತ್ತು ಮಿಡಲ್ ಪೀಸ್ ಯಾವುದು, ಸೈಡ್ ಪೀಸ್ ಯಾವುದು, ಇದನ್ನು ನಾನು ಕಟ್ಟಿಂಗಲ್ಲಿ ಹೇಳಿದ್ನಲ್ವ, ಆ ಥರ ಮಿಡಲ್ ಪೀಸಿಗೆ ಮಿಡಲ್ ಪೀಸೇ ಇಟ್ಟು ಮತ್ತು ಸೈಡ್ ಪೀಸಿಗೆ ಸೈಡ್ ಪೀಸೇ ಇಟ್ಟು ಈ ರೀತಿ ನಾವು ಫುಲ್ಲು ಸ್ಟಿಚ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ನಾನು ಒಂದೊಂದೇ ಪೀಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ನಾವು ಸ್ಟಿಚ್ ಮಾಡ್ಕೋಬೇಕಾದ್ರೆ ಇಲ್ಲಿ ಕಚ್ಚ ಇದೆಯಲ್ವಾ, ಈ ಕಚ್ಚ ಇದೆಯಲ್ವ, ಇದು ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಇದು ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ಇದು ಈ ರೀತಿ ಸೀದಾ ಸೈಡು ಕಾಣ್ತಾ ಇರಬೇಕು ಈ ರೀತಿ. ಮತ್ತು ನಾವು ಸೊಂಟದ ಕಡೆಯಿಂದ ನಾವು ಸ್ಟಾರ್ಟ್ ಮಾಡೋದ್ರಿಂದ ಸೊಂಟದ ಸೈಡು ಕಮ್ಮಿ ಬರುತ್ತಲ್ವ, ಆ ಪೀಸ್ನ ಇಟ್ಕೊಂಡು ಈ ರೀತಿ ಅಂದರೆ ಇಲ್ಲಿ ಸೀದಾ ಇರಬೇಕು. ಮತ್ತು ಈ ರೀತಿ ಅದ್ರ ಮೇಲೆ ಈ ಬಟ್ಟೆನ ಇಟ್ಕೊಂಡು ನಾವು ಸ್ಟಿಚ್ನ ಹಾಕೋಬೇಕು. ಇಲ್ಲ ಅಂತಂದರೆ ನಾವು ಇದನ್ನು ಉಲ್ಟಾ ಹಾಕ್ಕೊಂಡ್ರೆ ಇಲ್ಲಿ ಸೀದಾ ಬಂದಿರುತ್ತೆ, ಮತ್ತು ಇಲ್ಲಿ ಸ್ಟಿಚ್ ಮಾಡ್ತೀವಲ್ವ, ಇಲ್ಲಿ ನಮಗೆ ಕಚ್ಚಾ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಮೊದಲು ನಾವು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾವು 6 ಪೀಸ್ನ ಕಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಫುಲ್ಲು ಕೂಡ ನಾನು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. 6 ಪೀಸ್ ಫುಲ್ಲು ಕೂಡ ನಾನು ಇದೇ ರೀತಿಯೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ ಮೇಲೆ ನೆಕ್ಸ್ಟ್ ಇವಾಗ ಈ ರೀತಿ ನಾವು ಫಸ್ಟು ಸ್ಟಿಚ್ ಮಾಡಿಕೊಂಡು ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿದ್ವಲ್ವ ಈ ಕಚ್ಚಾ ಕಾಣೋ ರೀತಿ, ಅದನ್ನು ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಟೆನ್ಷನ್ ಮಾರ್ಜಿನ್ಗೆ ನಾವಿಲ್ಲಿ ಸ್ಟಿಚ್ ಹಾಕೋಬೇಕು. ಇದನ್ನು ಒಂದು ಟೆನ್ಷನ್ ಮಾರ್ಜಿನಿಗಿನ ಸ್ವಲ್ಪ 1 mm ಅಷ್ಟು ನಾವು ಇಲ್ಲಿ ಜಾಸ್ತಿನೇ ಸ್ಟಿಚ್ ಹಾಕೋಬೇಕು. ಇಲ್ಲೊಂದು ರಫಿಂಗ್ ಕೊಟ್ಕೊಳ್ಳೋಣ. ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊತಾ ಮಾಡ್ಕೊತಾ ನಾವು ಇದನ್ನು ಸ್ಟಿಚ್ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಫುಲ್ಲು ಇದೇ ರೀತಿಯೇ ನಾವಿಲ್ಲಿ ಫುಲ್ಲು ಸ್ಟಿಚ್ ಹಾಕೋಬೇಕು. ಆಗ ಈ ರೀತಿ ಕಾಣುತ್ತೆ. ಇದು ಸೀದಾ ಕಾಣುತ್ತೆ, ಇಲ್ಲಿ ಕಚ್ಚಾ ಕಾಣುತ್ತೆ. ಇದನ್ನು ನಾವು ಕಂಪ್ಲೀಟಾಗಿ ನಾವು ಎಲ್ಲಿ 6 ಪೀಸ್ನ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡ್ವೋ ಅದೇ ರೀತಿಯೇ ಫುಲ್ಲು ಕೂಡ ನಾವು ಸ್ಟಿಚ್ ಹಾಕೊಂಡ್ಬಿಡ್ಬೇಕು. ನೋಡಿ, ನಾನು ಫುಲ್ಲು ಅಂದರೆ 6 ಪೀಸ್ನ ನಾವು ಸ್ಟಿಚ್ ಮಾಡ್ಕೊಂಡಿದ್ವಲ್ವ, ಅದೇ ರೀತಿಯೇ ನಾನು ಉಲ್ಟಾ ಇಷ್ಟಕ್ಕೆ ಅಂದರೆ ಒಂದು ಟೆನ್ಷನ್ ಮಾರ್ಜಿನಿಗೆ ನಾನಿಲ್ಲಿ ಫುಲ್ಲು ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ ಮೇಲೆ ಈಗ ಲಾಸ್ಟು ಫೈನಲಾಗೆ ಇವೆರಡು ಲಾಸ್ಟಲ್ಲಿ ಬಿಟ್ಕೊಂಡಿರ್ತೀವಲ್ವ, ಅದನ್ನು ನಾವು ಸ್ಟಿಚ್ ಹಾಕೊಂಡ್ಬಿಡೋಣ. ನೋಡಿ, ನಾವು ಇಲ್ಲಿಂದನೇ ಇದನ್ನು ಸ್ಟಿಚ್ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು. ನಮಗೆ ಲಾಡಿ ಅಂದರೆ ನಾಡ ಕಟ್ಕೊಳ್ಳೋದಕ್ಕೆ ಜಾಗ ಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಇಷ್ಟು ಜಾಗ ಬಿಟ್ಟು ಅಂತಂದರೆ ಇಲ್ಲಿ ಒಂದು 3, 4, 4.5 ಇಂಚಷ್ಟು ನಾನಿಲ್ಲಿ ಜಾಗ ಬಿಟ್ಟು ಅಲ್ಲಿಂದ ನಾನು ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ನಾವು ಸ್ಟಿಚ್ ಹಾಕೊಬೇಕಾದ್ರೆ ಇಲ್ಲಿ ನಮಗೆ ಕರೆಕ್ಟಾಗಿ ಕಾಣ್ತಿದೆಯಲ್ಲ, ಅಲ್ಲೇ ಕಚ್ಚಾ ಬರೋ ರೀತಿ ನಾವಿಲ್ಲಿನ ಸ್ಟಿಚ್ ಹಾಕೊಬೇಕು. ಇಲ್ಲ ಅಂತಂದರೆ ನಮಗೆ ಅದು ಉಲ್ಟಾ ಆಗಿಬಿಡುತ್ತೆ. ಸೊ ಇಲ್ಲಿ ಸಹ ಕರೆಕ್ಟಾಗಿದ್ದರೆ ಇನ್ನು ನಾವು ಸ್ಟಿಚ್ ಮಾಡೋದು ಲಾಸ್ಟ್ನೇದು ಕಚ್ಚಾ ಕಾಣಬೇಕು. ನೋಡಿ, ಈ ರೀತಿ ಆದಮೇಲೆ ಮತ್ತೆ ಇದನ್ನು ನಾವು ರಿವರ್ಸ್ ಹಾಕ್ಕೊಂಡು ಸ್ಟಿಚ್ ಹಾಕೊಳ್ಳೋಣ. ಆಗ ನಮಗೆ ಒಂದೇ ಸೈಡೆ ಈ ರೀತಿ ಕಚ್ಚಾ ಇರೋದು ಒಳಗಡೆ ಸೇರ್ಕೊಳ್ಳುತ್ತೆ ಮತ್ತು ಸೀದಾ ಇರೋದು ಮೇಲ್ಗಡೆ ಬರುತ್ತೆ. ಈ ರೀತಿ ನಾವು ಸ್ಟಿಚ್ ಮಾಡೋದ್ರಿಂದ ಬೇಗ ಕಿತ್ತೋಗುತ್ತೆ ಅನ್ನೋ ಭಯನೂ ಇರೋಲ್ಲ ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಕಾಣುತ್ತೆ.
ನಾವು ಇಲ್ಲಿ ಡಬಲ್ಲು ಸ್ಟಿಚ್ ಹಾಕಿರ್ತೀವಲ್ವ, ಫಸ್ಟ್ ಒಂದು ಮತ್ತು ಅದ್ರ ಮೇಲೆ ಈ ರೀತಿ ಒಂದು, ಅದರಿಂದ ಅದು ಬೇಗ ಕಿತ್ತೋಗೋದಿಲ್ಲ. ಈ ಪೆಟಿಕೋಟ್ನ ಸ್ಟಿಚ್ ಮಾಡಬೇಕಾದ್ರೆ ಬೇಗ ಮುಗಿಲಿ ಅನ್ನೋ ರೀಸನಿಗೆ ಒಂದೇ ಸ್ಟಿಚ್ ಹಾಕೊಟ್ಬಿಟ್ಟಿರ್ತಾರೆ. ಈ ರೀತಿ ನಾವು ಸ್ಟಿಚ್ನ ಹಾಕೊಡೋದಿಲ್ಲ ಯಾರು ಕೂಡ. ಸೊ ಈ ರೀತಿ ಯಾರೆಲ್ಲ ಹಾಕಿಲ್ಲ ಒಂದ್ಸಲ ಈ ರೀತಿ ಟ್ರೈ ಮಾಡಿ, ಎಲ್ಲರಿಗೂ ಕೂಡ ಇದು ಇಷ್ಟ ಆಗುತ್ತೆ. ನೋಡಿ, ಫಿನಿಶಿಂಗು ಈ ರೀತಿ ಬರುತ್ತೆ ಸೀದಾ, ಮತ್ತು ಇಲ್ಲೂ ಅಷ್ಟೇ ಸೀದಾನೇ ಬರುತ್ತೆ. ಈಗ ನಾವಿಲ್ಲಿ ಬಿಟ್ಟಿದ್ವಲ್ವಾ ನೋಡಿ, ಇದನ್ನು ನಾವಿಲ್ಲಿ ಇದೇ ರೀತಿಯೇ ಫೋಲ್ಡ್ ಮಾಡಿ ಕೆಲವೊಬ್ರು ಸ್ಟಿಚ್ ಮಾಡ್ತಾರೆ, ಬಟ್ ಆ ರೀತಿ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಇದನ್ನು ಯಾವ ರೀತಿ ನಾವು ಸ್ಟಿಚ್ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ನೋಡಿ, ಈ ಪೋರ್ಷನಲ್ಲಿ ನಾವು ಡಬಲ್ ಪಟ್ಟಿನ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅಂತಂದರೆ ಅಲ್ಲಿ ನಾವು ಬಟನ್ ಕೂಡ, ಪ್ರೆಸ್ ಬಟನ್ ಇರುತ್ತಲ್ವ, ಅದನ್ನು ಕೂಡ ನಾವು ಹಾಕ್ಕೊಂಡು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ಇದು. ಈ ರೀತಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಡಬಲ್ ಪಟ್ಟಿನ ಸೀದಾ ಬಟ್ಟೆ ಮೇಲಿಂದ ನಾನು ಸ್ಟ್ರೈಟ್ಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ ಇದೇ ರೀತಿ ಸ್ಟ್ರೈಟ್ಗೆ ಬರಬೇಕು, ಅದೇ ರೀತಿಯೇ ಇಟ್ಕೊಂಡು ನಾನು ಇದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿ ನಾನು ಸ್ಟ್ರೈಟ್ಗೆ ಡಬಲ್ ಪಟ್ಟಿನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಅದ್ರ ಮೇಲೇ ಒಂದು ಕಿನ್ನರಿ ಹಾಕ್ಕೊಳ್ಳೋಣ, ಅಂದರೆ ಈ ರೀತಿಯಾಗಿ. ಮತ್ತು ಇಲ್ಲಿ ಸ್ಟಿಚಿಂಗ್ ಬಂದಿರುತ್ತಲ್ವ, ಇಲ್ಲಿವರೆಗೂ ನಾನು ಒಂದು ಟೆನ್ಷನ್ ಮಾರ್ಜಿನಿಗೆ ಒಂದು ಸ್ಟಿಚ್ ಹಾಕ್ಕೊತೀನಿ. ಮತ್ತು ಇದನ್ನು ಮತ್ತು ಒಂದು ಕಡೆ ನಾನು ಈ ರೀತಿ ಸ್ಟಿಚ್ ಹಾಕ್ಕೊಂಡೆ. ಇನ್ನೊಂದು ಸೈಡಿಂದು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಳಗಡೆಯಿಂದ ಈ ರೀತಿ ಫೋಲ್ಡ್ ಮಾಡಿ ಒಳಗಡೆಗೆ ಕರೆಕ್ಟಾಗಿ ನಾನೊಂದು ಸ್ಟಿಚ್ ಹಾಕ್ಕೊತೀನಿ. ಈ ರೀತಿಯಾಗಿ ಅರ್ಧಕ್ಕೆ ನಾವಿಲ್ಲಿ ಹಾಕಿದ್ವಲ್ವಾ, ಇಲ್ಲಿವರೆಗೂ ಈ ರೀತಿ ಸ್ಟಿಚ್ ಹಾಕೊಬೇಕು.
ನೋಡಿ, ಆಗ ಈ ರೀತಿ ನಮಗೆ ಕಾಣುತ್ತೆ. ಟೋಟಲ್ ಫಿನಿಶಿಂಗು ನಮಗೆ ಈ ರೀತಿ ಬರುತ್ತೆ. ಇಲ್ಲಿ ನಮಗೆ ಬೇಕು ಅಂತಂದರೆ ಉಕ್ಸ್ ಇಲ್ಲ ಅಂದರೆ ಪ್ರೆಸ್ಸಿಂಗ್ ಬಟನ್ನ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಈಗ ನಾನು ಕೆಳಗಡೆ ನೆರಿಗೆನ ಅಟ್ಯಾಚ್ ಮಾಡ್ಕೊಂಬಿಡೋಣ. ನಾನು ಆಲ್ರೆಡಿ ನೆರಿಗೆನ ಅಂದರೆ ಸಣ್ಣದಾಗಿ ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಯಾವ ರೀತಿ ಅಟ್ಯಾಚ್ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ನಾವು ಇಲ್ಲಿ ಫೋಲ್ಡಿಂಗ್ನ ನಾವು ಯಾವ ರೀತಿನಾದರೂ ಅಂದರೆ ಜಸ್ಟ್ ಫೋಲ್ಡಿಂಗಲ್ಲಾದರೂ ನಾವು ಇದನ್ನು ಮಾಡ್ಕೋಬೋದು, ಇಲ್ಲಾಂದರೆ ಯಾವ್ದಾದ್ರು ಬೇರೆ ರೀತಿ ಡಿಸೈನ್ಗಳಲ್ಲಾದರೂ ಕೂಡ ನಾವು ಬಾಟಮ್ನ ನಾವು ಕ್ರಿಯೇಷನ್ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ನೆರಿಗೆನ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕಚ್ಚಾ ಕಾಣುತ್ತಲ್ವಾ, ಅದನ್ನು ಮೇಲ್ಮುಖವಾಗಿ ಇಟ್ಕೊಂಡು ನಾವಿಲ್ಲಿ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಇದೇ ರೀತಿ ಸೀದಾನೆ ಅಂದರೆ ನೆರಿಗೆ ನಾವು ಕರೆಕ್ಟಾಗಿ ಹಿಡ್ದಿರ್ತೀವಲ್ಲ, ನೋಡಿ ಇದು ಕಚ್ಚಾ ಇಲ್ಲಿ ಕರೆಕ್ಟಾಗಿ ಹಿಡ್ದಿರ್ತೀವಲ್ಲ, ಹಂಗೆ ಇಟ್ಕೊಂಡು ಕರೆಕ್ಟಾಗಿ ಈ ಪೋರ್ಷನಿಗೆ ನಾವಿಲ್ಲಿ ಜಾಯಿಂಟ್ ಮಾಡಿಕೊಂಡು ಕಾಲು ಇಂಚಿಗೆ ನಾನಿಲ್ಲಿ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ನಾನು ಸುತ್ತಲೂ ಕೂಡ ಸ್ಟಿಚ್ನ ಹಾಕೊಂಡ್ಬಿಡ್ತೀನಿ. ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ತಾ ನಾವು ಸ್ಟಿಚ್ನ ಹಾಕ್ಕೊಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ನಾವು ಸ್ಟಿಚ್ನ ಹಾಕೊಬೇಕಾಗುತ್ತೆ. ಇಲ್ಲಿ ನಾನು ಎಕ್ಸ್ಟ್ರಾ ಇದೆಯಲ್ವಾ, ಅದನ್ನು ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಕಂಪ್ಲೀಟಾಗಿ ನಾನು ಇದನ್ನು ಸ್ಟಿಚ್ನ ಮಾಡಿಕೊಂಡೆ. ಈ ರೀತಿ ಸ್ಟಿಚ್ನ ಮಾಡ್ಕೊಂಡ್ಮೇಲೆ ಇಷ್ಟೇ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ನೋಡಿ, ಈ ರೀತಿ ಕಾಣ್ತಾ ಇರುತ್ತೆ. ಈಗ ಇಲ್ಲೊಂದು ನಾವು ಎಡ್ಜ್ ಸ್ಟಿಚ್ನ ನಾವಿಲ್ಲಿ ಹಾಕೊಂಬಿಡೋಣ. ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದನೇ ನೋಡಿ, ಈ ರೀತಿ ಇದೆಯಲ್ವಾ, ಇಲ್ಲೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದನೇ ಒಂದು ಎಡ್ಜ್ ಸ್ಟಿಚ್ನ ನಾನು ಹಾಕ್ಕೊತಾ ಇದ್ದೀನಿ.
ಈ ಕಚ್ಚ ಇದೆಯಲ್ವ, ಈ ಕಚ್ಚ ಮೇಲ್ಗಡೆಗೆ ಹೋಗಬೇಕು ಅಂತಂದರೆ ಈ ರೀತಿ ಮೇಲ್ಮುಖವಾಗಿ ಬರಬೇಕು ಈ ಸೈಡು. ಆ ರೀತಿ ಇಟ್ಕೊಂಡು ನಾವು ಎಡ್ಜ್ ಸ್ಟಿಚ್ನ ಹಾಕೊಬೇಕು. ಆಗ ಕಿತ್ತೋಗೋದಿಲ್ಲ ಅಂತ ಅಷ್ಟೇ ಈ ರೀತಿ ಹಾಕ್ಕೊಂಡ್ರೆ. ನೋಡಿ, ಇದೇ ರೀತಿ ಕಂಪ್ಲೀಟಾಗಿ ಒಂದು ರೌಂಡ್ ಫುಲ್ಲು ಸ್ಟಿಚ್ನ ಹಾಕೊತೀನಿ ನಾನು. ನೋಡಿ, ಈ ರೀತಿ ನಮಗೆ ಫೈನಲ್ ಲುಕ್ಕು ಈ ರೀತಿ ಕಾಣುತ್ತೆ. ಬೇಕಾದರೆ ನಾವು ಇದ್ರ ಪಕ್ಕನೇ ಇನ್ನೊಂದು ಸ್ಟಿಚ್ಚು ಕೂಡ ಹಾಕೊಬೋದು ನೋಡಿ ಈ ಪೋರ್ಷನಿಗೆ. ಇಲ್ಲ ಅಂತಂದರೆ ಇದೊಂದೇ ಸ್ಟಿಚ್ಚೇ ಸಾಕಾಗುತ್ತೆ, ಇನ್ನೊಂದು ಬೇಕು ಅನ್ನೋದೇನಿಲ್ಲ. ಇದೊಂದು ಹಾಕೊಂಡ್ರೂ ಕೂಡ ಚೆನ್ನಾಗೇ ಕಾಣುತ್ತೆ. ಈಗ ನಾವು ವೇಸ್ಟ್ ಬ್ಯಾಂಡ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಅಂತಂದರೆ ಟ್ಯಾಗ್ ಕಟ್ತೀವಲ್ವ, ಆ ಪೋರ್ಷನ್ನ ನಾವಿವಾಗ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಮೊದಲು ನಾವಿಲ್ಲಿ ಅಂದರೆ ಈ ಟ್ಯಾಗ್ನ ನಾವು ಕಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಮೊದಲು ನಾನಿಲ್ಲಿ ಈ ರೀತಿ ಸ್ಟಿಚ್ ಹಾಕೊತಾ ಇದ್ದೀನಿ. ಸೈಡಲ್ಲಿ ಎರಡು ಸೈಡು ಕೂಡ ಅದೇ ರೀತಿಯೇ ಸ್ಟಿಚ್ ಹಾಕೊಬೇಕು. ನೋಡಿ, ಈ ರೀತಿ ನಾನು ಎರಡೂ ಕಡೆನೂ ಕೂಡ ಈ ರೀತಿ ಸ್ಟಿಚ್ ಹಾಕೊಂಡ್ಮೇಲೆ ಈ ಬಟ್ಟೆನ ತಗೊತಾ ಇದ್ದೀನಿ. ಅಂದರೆ ಪೆಟಿಕೋಟ್ ಪೀಸ್ನ ಇಲ್ಲಿ ನಾನು ತಗೊತಾ ಇದ್ದೀನಿ. ತಗೊಂಡು ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು. ಅಂತಂದರೆ ನಾವಿಲ್ಲಿ ಅಟ್ಯಾಚ್ ಮಾಡಿದ್ದೀವಲ್ಲ, ಅದ್ರ ಸಮಕ್ಕೆ ನಾವು ಈ ರೀತಿ ಇದನ್ನ ಇಟ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ನಾವು ಒಂದು ರಫಿಂಗ್ ಹೊಡ್ಕೊಂಡು ಸ್ಟ್ರೈಟ್ಗೆ ನಾನಿಲ್ಲಿ ಸ್ಟಿಚ್ ಹಾಕೊತಾ ಇದ್ದೀನಿ. ಸುತ್ತಲೂ ಕೂಡ ಅದೇ ರೀತಿ ಒಂದು ರೌಂಡ್ ಫುಲ್ಲು ನಾವು ಅದೇ ರೀತಿ ಸ್ಟಿಚ್ ಹಾಕೊಂಡ್ಬಿಡೋಣ. ನೋಡಿ, ಕರೆಕ್ಟಾಗಿ ಈ ಪೋರ್ಷನಿಗೆ ಅಂದರೆ ಇಲ್ಲಿ ಬಂದಿದ್ದೆಲ್ಲ ಇನ್ನೊಂದು ಸೈಡು ನಾವು ಅಟ್ಯಾಚ್ ಮಾಡಿದ್ದೀವಲ್ಲ, ಆ ಸೈಡಿಗೆ ಕರೆಕ್ಟಾಗಿ ಬರೋ ರೀತಿ ಈ ರೀತಿ ನಾವು ಸ್ಟಿಚಿಂಗ್ನ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ನಾವು ಫಸ್ಟೇ ಇಲ್ಲೊಂದು ಹಾಫ್ ಇಂಚಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಟ್ಕೊಂಡು ಈ ಸ್ಟಿಚಿಂಗ್ ಬಂದಿದೆಯಲ್ಲ ಇದ್ರ ಸಮೂಕೆನೆ ನಾವು ಸ್ಟಿಚ್ನ ಹಾಕೋಬೋದು. ನಾನು ಇದೇ ರೀತಿ ಸಮೂಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ನ ಹಾಕ್ಕೊತೀನಿ.
ಮೊದಲು ನಾವು ಸ್ಟಾರ್ಟಿಂಗಲ್ಲಿ ರಫಿಂಗ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ರಫಿಂಗ್ ಮಾಡಿಕೊಂಡು ಈ ಕಚ್ಚನ ಮೇಲ್ಮುಖವಾಗಿ ಈ ರೀತಿ ಜೋಡಿಸ್ಕೊಂಡು ಇಲ್ಲಿ ಒಳಗಡೆ ಒಂದು ಕಾಲು ಇಂಚಷ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀವಲ್ಲ, ಅದ್ರ ಮೇಲೇ ನಾವು ಸ್ಟಿಚ್ನ ಹಾಕೋಬೇಕು. ಇದೇ ರೀತಿ ನಾನು ಫುಲ್ಲು ರೌಂಡ್ ಫುಲ್ಲು ನಾನು ಸ್ಟಿಚ್ನ ಹಾಕ್ಕೊಂಬತ್ತೀನಿ. ಇನ್ನು ಇಲ್ಲಿ ಇಷ್ಟಿದೆಯಲ್ವಾ, ಇಲ್ಲಿ ನಾವು ಒಂದೊಂದ್ಸಲಿ ರಿಂಕಲ್ಸ್ ಬಂದ್ಬಿಡುತ್ತೆ. ಆ ರಿಂಕಲ್ಸ್ ಯಾಕಪ್ಪ ಬರುತ್ತೆ ಅಂದರೆ, ನಾವು ಈ ಬೆಲ್ಟ್ ಪೀಸ್ನ ನಾವು ಅಟ್ಯಾಚ್ ಮಾಡಬೇಕಾದ್ರೆ ಈ ಪೋರ್ಷನ್ ಇದೆಯಲ್ಲ, ಇದನ್ನು ನಾವು ಈ ರೀತಿ ಎಳ್ದು ಬಿಡ್ತೀವಿ, ಅದರಿಂದ ರಿಂಕಲ್ಸು ಜಾಸ್ತಿ ಬರುತ್ತೆ. ನಾವು ಎಳೆಯೋದಕ್ಕೆ ಹೋಗ್ಬಾರ್ದು. ಅದೇ ರೀತಿ ನಾವು ಫೋಲ್ಡ್ ಮಾಡ್ಕೊಂಬಂದರೆ ನಮಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಫೈನಲ್ ಲುಕ್ಕಿಗೆ ರಫಿಂಗ್ ಹೊಡ್ಕೊಂಡೆ. ನಮಗೆ ಬೇಕು ಅನಿಸಿದ್ರೆ ಅದ್ರ ಪಕ್ಕನೇ ಇನ್ನೊಂದು ಕೂಡ ನಾವು ಸ್ಟಿಚ್ ಹಾಕೋಬೋದು, ಇಲ್ಲ ಅಂತಂದರೆ ಇದೊಂದೇ ಕೂಡ ನಮಗೆ ಸಾಕಾಗುತ್ತೆ. ನಾನು ಒಂದು ಇರಲಿ ಅಂತ ಅಂದ್ಬಿಟ್ಟು ಇದ್ರ ಪಕ್ಕನೇ ನಾನೊಂದು ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಪಕ್ಕದಲ್ಲೇ ಕೂಡ ಸ್ಟಿಚ್ ಹಾಕ್ಕೊಂಡೆ. ಇಷ್ಟು ಪೋರ್ಷನ್ ಸಾಕಾಗುತ್ತೆ ನಮಗೆ ಟ್ಯಾಗ್ನ ಏಡ್ಸ್ಕೊಳ್ಳೋದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, 6 ಪೀಸ್ ಪೆಟಿಕೋಟ್ನ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಅನ್ನೋದನ್ನ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸ್ತು ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾವ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋಗಳು ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಒಂದು ಲೈಕು ಒಂದು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.